ಕೋಲಾರ ತಾಲೂಕಿನ ವಕ್ಕಲೇರಿ ಗ್ರಾಮ ಪಂಚಾಯಿತಿಯ ಡಿಜಿಟಲ್ ಗ್ರಂಥಾಲಯ ಮಾಹಿತಿಯ ಕಣಜವಾಗಿದ್ದು, ವಿದ್ಯಾರ್ಥಿಗಳಿಗೆ ಅನುಕೂಲ ಕಲ್ಪಿಸುವ ಜೊತೆಗೆ ಸಾರ್ವಜನಿಕರ ಗಮನ ಸೆಳೆದಿದೆ. ವಿದ್ಯಾರ್ಥಿಗಳು ಓದಿನ ಜೊತೆಗೆ ಚಿತ್ರಕಲೆ ಬಿಡಿಸುವುದು, ವಿವಿಧ ಆಟೋಟಗಳಲ್ಲಿ ಭಾಗವಹಿಸಲು, ಜಗತ್ತಿನ ಬಗ್ಗೆ ಮಾಹಿತಿ ಕಲೆ ಹಾಕುವುದು ಸೇರಿದಂತೆ ವಿವಿಧ ವಿಷಯಗಳನ್ನು ತಿಳಿದುಕೊಳ್ಳಲು ಇಲ್ಲಿ ಅವಕಾಶ ಕಲ್ಪಿಸಲಾಗಿದೆ. ಈ ಕುರಿತು ಒಂದು ವರದಿ.
ಕೋಲಾರ ಜಿಲ್ಲೆಯ ವಕ್ಕಲೇರಿ ಗ್ರಾಮಪಂಚಾಯಿತಿಯಲ್ಲಿ ಆರಂಭಿಸಿರುವ ಡಿಜಿಟಲ್ ಗ್ರಂಥಾಲಯ ಮತ್ತು ಮಾಹಿತಿ ಕೇಂದ್ರ ವಿದ್ಯಾರ್ಥಿಗಳ ಜೊತೆಗೆ ಸಾರ್ವಜನಿಕರಿಗೂ ಅನುಕೂಲವಾಗಿದೆ. ಗ್ರಾಮ ಪಂಚಾಯಿತಿ ಗ್ರಂಥಾಲಯ ಕೇವಲ ಪುಸ್ತಕ ವಿತರಿಸುವ ಕೇಂದ್ರವಾಗಿ ಉಳಿದಿಲ್ಲ, ಬದಲಾಗಿ ಜನರಿಗೆ ವಿವಿಧ ಮಾಹಿತಿ ಒದಗಿಸುವ ಕಣಜವಾಗಿ ಪರಿವರ್ತನೆಯಾಗಿದೆ. ಜೊತೆಗೆ ವಿದ್ಯಾರ್ಥಿಗಳ ಜ್ಞಾನಾರ್ಜನೆಯ ಕೇಂದ್ರವಾಗಿ ಹೊರಹೊಮ್ಮಿದೆ. ವಿಶಾಲವಾದ ಕೋಣೆಗಳಲ್ಲಿ ಒಪ್ಪ ಓರಣವಾಗಿ ಸಾವಿರಾರು ಪುಸ್ತಕಗಳನ್ನು ಜೋಡಿಸಲಾಗಿದೆ. ಕುಳಿತು ವ್ಯಾಸಂಗ ಮಾಡಲು ಅನುಕೂಲವಾಗುವಂತೆ ಪೀಠೋಪಕರಣ ಒದಗಿಸಲಾಗಿದೆ. ಡಿಜಿಟಲ್ ಗ್ರಂಥಾಲಯ ಸ್ಪರ್ಧಾತ್ಮಕ ಪರೀಕ್ಷೆ ಎದುರಿಸುವ ವಿದ್ಯಾರ್ಥಿಗಳಿಗೆ ಮಾಹಿತಿಯ ಆಗರವಾಗಿದೆ. ಜೊತೆಗೆ ವಿದ್ಯಾರ್ಥಿ ಸ್ನೇಹಿಯಾಗಿ ಗ್ರಂಥಾಲಯ ರೂಪಿಸಲಾಗಿದೆ. ವಿವಿಧ ಸಾಹಿತ್ಯದ ಪುಸ್ತಕಗಳು, ಚೆಸ್ ಬೋರ್ಡ್, ಕಂಪ್ಯೂಟರ್ ಸೌಲಭ್ಯ ಕಲ್ಪಿಸಲಾಗಿದ್ದು, ಬೆರಳ ತುದಿಯಲ್ಲಿ ವಿದ್ಯಾರ್ಥಿಗಳಿಗೆ ಮಾಹಿತಿ ನೀಡಲಾಗುತ್ತಿದೆ. ಡಿಜಿಟಲ್ ಪಠ್ಯ ಮಾಹಿತಿ ಕೂಡ ಲಭ್ಯವಿದ್ದು, ವಿದ್ಯಾರ್ಥಿಗಳು ಮತ್ತು ಸಾರ್ವಜನಿಕರ ಆಸಕ್ತಿಯ ಕೇಂದ್ರವಾಗಿ ಹೊರಹೊಮ್ಮಿದೆ. ದೂರದರ್ಶನದೊಂದಿಗೆ ವಿದ್ಯಾರ್ಥಿನಿ ಅರ್ಚನಾ, ಸ್ಪರ್ಧಾತ್ಮಕ ಪರೀಕ್ಷೆ ಎದುರಿಸಲು ಅಗತ್ಯವಿರುವ ಎಲ್ಲಾ ಪುಸ್ತಕಗಳು ಲಭ್ಯವಿದ್ದು, ಎಲ್ಲಾ ರೀತಿಯ ಸೌಲಭ್ಯವಿದೆ. ಪ್ರತಿನಿತ್ಯ ಎರಡು ಗಂಟೆಗಳ ಕಾಲ ಗ್ರಂಥಾಲಯದಲ್ಲಿ ಅಧ್ಯಯನ ಮಾಡುವುದಾಗಿ ಹೇಳಿದರು.
ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೋಸ್ಕರ ತಯಾರಿ ಆಗ್ತಾಯಿದ್ದೀನಿ. ನಾನು U P S C exam prepare ಆಗ್ತಾಯಿದ್ದೀನಿ. ಇಲ್ಲಿ ಎಲ್ಲ ರೀತಿಯ ಸೌಲಭ್ಯಗಳನ್ನು ಒಳಗೊಂಡಿದೆ. ಇಲ್ಲಿ ನಮ್ಮ ಹಳ್ಳಿಯಲ್ಲಿ ಗ್ರಾಮ ಪಂಚಾಯಿತಿ ವಕ್ಕಲೇರಿಯಲ್ಲಿ ಒಂದು ಗ್ರಂಥಾಲಯ ಇರುವುದರಿಂದ ನಮಗೆ ತುಂಬ ಅನುಕೂಲಕರವಾಗಿದೆ.
ವಿದ್ಯಾರ್ಥಿ ಮದನ್ ಸ್ನೇಹಿತರ ಜೊತೆಗೂಡಿ ಗ್ರಂಥಾಲಯದಲ್ಲಿ ಚೆಸ್ ಆಟ ಆಡುವ ಜೊತೆಗೆ ಚಿತ್ರಕಲೆ ಬಿಡಿಸುವ ಅಭ್ಯಾಸದಲ್ಲೂ ತೊಡಗಿಕೊಂಡಿದ್ದೇನೆ. ಪುಸ್ತಕ ಓದುವುದರ ಮೂಲಕ ಜ್ಞಾನಾರ್ಜನೆಗೆ ಸಹಕಾರಿಯಾಗಿದೆ ಎಂದರು.
ಚೆಸ್ ಆಡ್ತೀನಿ. ಚೆಸ್ ನಮ್ಮ ಮ್ಯಾಮ್ ಕಳ್ಕೊಟ್ಟವ್ರೆ. ಮತ್ತು ಪುಸ್ತಕ ಓದ್ತೀರಿ, ಬೇರೆ ಬೇರೆ ಪುಸ್ತಕ ಎಲ್ಲ ಅದೇ. ಮತ್ತು ಪುಸ್ತಕ ಓದ್ತೀರಿ, ಮತ್ತು ಡ್ರಾಯಿಂಗ್ ಮಾಡ್ತೀರಿ, ಚಿತ್ರಕಲೆ ಎಲ್ಲ ಬಿಡಿಸ್ತೀರಿ, ಮತ್ತು ಪುಸ್ತಕ ಓದ್ತೀರಿ, ಮತ್ತು ಚೆಸ್ ಆಡ್ತೀರಿ. ಮತ್ತು ಅದ್ರ ಜೊತೆಗೆ ಅಂಬೇಡ್ಕರ್ ಬರೆದಿರುವ ಸಂವಿಧಾನ ಅವೆಲ್ಲವೇ, ಅದನ್ನೆಲ್ಲ ಓದ್ತೀವಿ.
ವಕ್ಕಲೇರಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯ ಹರಿನಾಥ್, ವಿದ್ಯಾರ್ಥಿಗಳ ಕಲಿಕೆಗೆ ಗ್ರಂಥಾಲಯ ಪೂರಕವಾಗಿದೆ. ಓದಿನ ಜೊತೆಗೆ ಆಟದಲ್ಲೂ ತೊಡಗಿಸಿಕೊಳ್ಳಲು ವಿದ್ಯಾರ್ಥಿಗಳಿಗೆ ಅವಕಾಶ ಕಲ್ಪಿಸಲಾಗಿದೆ. ಇದು ಒಳ್ಳೆಯ ಬೆಳವಣಿಗೆ ಎಂದು ತಿಳಿಸಿದರು.
ಅನೇಕ ರೀತಿಯ ಜ್ಞಾನ ಜ್ಞಾನವನ್ನು ಬೆಳೆಸ್ಕೊಳ್ಳಲು ಅನುಕೂಲವಾಗಿದೆ. ಮತ್ತು ಮಕ್ಕಳಿಗೆ ಈ ಚೆಸ್ ಥರ ಅಂತಹ ಆಟಗಳನ್ನು ಆಡಲು ಆಡಿಸುತ್ತಾರೆ. ಅದರಿಂದ ಮಕ್ಕಳಿಗೆ ಏಕಾಗ್ರತೆ ಮತ್ತು ಆಸಕ್ತಿಯನ್ನು ಬೆಳೆಸ್ಕೊಳ್ಳಲು ಅನುಕೂಲವಾಗುತ್ತಿದೆ.
ಗ್ರಂಥಪಾಲಕಿ ಲಲಿತಾ ಗ್ರಂಥಾಲಯದಲ್ಲಿ ಒಟ್ಟು ಒಂದು ಸಾವಿರದ ಐದುನೂರ ಮೂವತ್ತೆಂಟು ಸದಸ್ಯರು ನೋಂದಾಯಿಸಿಕೊಂಡಿದ್ದಾರೆ. ಗ್ರಂಥಾಲಯದಲ್ಲಿ ಕಂಪ್ಯೂಟರ್ ಮತ್ತು ಇಂಟರ್ನೆಟ್ ಸೌಲಭ್ಯವಿದೆ. ವಿದ್ಯಾರ್ಥಿಗಳಿಗೆ ಬೆರಳ ತುದಿಯಲ್ಲಿ ಮಾಹಿತಿ ದೊರೆಯಲಿದೆ. ಡಿಜಿಟಲ್ ಗ್ರಂಥಾಲಯದಲ್ಲಿ ವಿದ್ಯಾರ್ಥಿಗಳು ಪಠ್ಯ ವಿಷಯ ಸೇರಿದಂತೆ ದಿನಪತ್ರಿಕೆಗಳನ್ನು ಓದಬಹುದಾಗಿದೆ ಎಂದು ಹೇಳಿದರು.
ಮತ್ತು ಎಂಟರಿಂದ ಹನ್ನೆರಡನೇ ತರಗತಿ ಒಳಗಡೆ ಇರುವಂಥ ಎಲ್ಲ ಮಕ್ಕಳು ಕರ್ನಾಟಕ ಡಿಜಿಟಲ್ ಲೈಬ್ರರಿ ಮೂಲಕ ಅವರು ತಮ್ಮ ಪಠ್ಯಪುಸ್ತಕಗಳನ್ನು, ಪಠ್ಯೇತರ ಕಥೆಗಳನ್ನು ಓದ್ಬೋದು ಮತ್ತು ದಿನಪತ್ರಿಕೆಗಳನ್ನು ಓದ್ಬೋದು, ಡಿಜಿಟಲ್ ಆಗಿ ಓದ್ಬೋದು.
ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರಾಧಿಕಾ ಮಂಜುನಾಥ್, ಡಿಜಿಟಲ್ ಗ್ರಂಥಾಲಯಕ್ಕೆ ಅಗತ್ಯವಿರುವ ಮೂಲ ಸೌಕರ್ಯವನ್ನು ಕಲ್ಪಿಸಲಾಗಿದೆ. ಗ್ರಾಮ ಪಂಚಾಯಿತಿ ಗ್ರಂಥಾಲಯದ ನಿರ್ವಹಣೆ ವಹಿಸಿಕೊಂಡ ನಂತರ ಅಗತ್ಯ ಸೌಲಭ್ಯ ಒದಗಿಸಲಾಗಿದೆ ಎಂದರು.
ಮಕ್ಕಳು ಹೆಚ್ಚಿನ ಸಂಖ್ಯೆಯಲ್ಲಿರುವ ಒಂದು ಉದ್ದೇಶದಿಂದ ವಿಶಾಲವಾದ ಒಂದು ಮೂರು ಕೊಠಡಿಗಳನ್ನ ಅವ್ರಿಗೆ ಕಲ್ಪಿಸಿ ನಮ್ಮ ಪಂಚಾಯತಿ ಕಡೆಯಿಂದ ಒದಗಿಸಿದೀವಿ. ಅವ್ರಿಗೇನು ಕೂತ್ಕೊಳ್ಳೋಕೆ ಒಂದು ಚೇರ್ನ ವ್ಯವಸ್ಥೆ ಆಗಲಿ, ಒಂದು ಟೇಬಲ್ ವ್ಯವಸ್ಥೆ ಆಗಲಿ, ಪ್ರತಿಯೊಂದು ನಾವು ಗ್ರಾಮ ನಮ್ಮ ಗ್ರಾಮ ಪಂಚಾಯತಿ ಕಡೆಯಿಂದಾನೇ ಅವ್ರಿಗೆ ನೀಡಿರ್ತೀವಿ.
ಒಟ್ಟಾರೆಯಾಗಿ ಗ್ರಾಮೀಣ ಪ್ರದೇಶದಲ್ಲಿ ಡಿಜಿಟಲ್ ಗ್ರಂಥಾಲಯ ಆರಂಭವಾಗಿರುವುದು ವಿದ್ಯಾರ್ಥಿಗಳ ಜೊತೆಗೆ ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿ ನಡೆಸಿರುವ ವಿದ್ಯಾರ್ಥಿಗಳಿಗೂ ಅನುಕೂಲವಾಗಿದ್ದು, ರಾಜ್ಯದ ಇತರ ಗ್ರಾಮ ಪಂಚಾಯಿತಿಗಳಿಗೂ ವಕ್ಕಲೇರಿ ಗ್ರಾಮ ಪಂಚಾಯಿತಿಯ ಡಿಜಿಟಲ್ ಗ್ರಂಥಾಲಯ ಮಾದರಿಯಾಗಿದೆ.